ಅಂತಹ ಹುಸೇನ್ ಸರ್ ಅವರೇ, ಫಹದ್ ಬೇಗ್ ಹ್ಮ್, ಅಣ್ಣ ಅವರೇ, ದೇವರಾಜಣ್ಣ ಅವರೇ, ಮತ್ತು ದಿಲೀಪ್, ಮತ್ತು ಮೆಹರಾಜ್ ಆ್ಯಂಡ್ ನಮ್ಮ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಬಾಬು ಸರ್ ಅವರೇ. ಏನಿಲ್ಲ, ಹುಸೇನ್ ಸರ್ ಬಗ್ಗೆ ಚಿಕ್ಕದಾಗಿ ಹೇಳಿದ್ರು ಅಷ್ಟೇ. ಎಷ್ಟು ಇಷ್ಟೇ ಇಷ್ಟೇ ಹೇಳಿದ್ದು. ಇಡೀ ತಾಲೂಕಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಅಷ್ಟಷ್ಟಲ್ಲ. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ತಿಳಿಸ್ಕೊಡ್ಬೇಕಂದ್ರೆ ಫಸ್ಟ್ ಭಾಷೆ ಬೇಕು ನಮ್ಗೆ. ಭಾಷೆ ಬೇಕಂದ್ರೆ ನಾಮಫಲಕ ಅಂತಕ್ಕಂಥದ್ದನ್ನ ತೆಗ್ಸಿದ್ದು ಸ- ಬಾಬು ಸರ್ ಹೇಳ್ದಂಗೆ ನಮ್ಮ ಊಟದಾಗ್ಲಿಂದನೂ ಇಲ್ಲ ಅಂತ. ಇವತ್ತೇನು ಕನ್ನಡ ರಕ್ಷಣೆ ಅಂತಕ್ಕಂಥದ್ದು ಇದೆಯೋ, ಆ ಕನ್ನಡ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ ಇಲ್ಲಿರ್ತಕ್ಕಂಥ ಘಟಕಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಅವೇರ್ನೆಸ್ ಅನ್ನ ಕೊಡ್ತಾ ಇದ್ದಾರೆ ಹುಸೇನ್ ಸರ್ ಅವರು. ಅದೇ ರೀತಿ ನಮ್ಮ ಫಹದ್ ಬೇಗ್ ಬಗ್ಗೆ ಹೇಳ್ಬೇಕಂದ್ರೆ ನಂಗ್ಲಿ ಅಂತಿತ್ತು. ಆ ನಂಗ್ಲಿ ಅನ್ನೋದು ಲೀಕ್ ಲೀವ್ ಹೊತ್ತು ಕೊಟ್ಟಿದ್ರು, ಅದನ್ನ ಚೇಂಜ್ ಮಾಡಿಸಿದ್ರು. ಅದೇ ರೀತಿ ಮೊನ್ನೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಐನೂರು ಮೀಟರ್ ಅಷ್ಟು ಬಟ್ಟೆಯನ್ನ, ಕನ್ನಡ ಬಾವುಟವನ್ನ ತರಿಸ್ಕೊಟ್ರು. ಅದು ಅವರ ಸ್ವಂತ ದುಡ್ಡಿಂದ. ನಮ್ಮನ್ನ ಯಾರನ್ನು ಕೇಳಿಲ್ಲ. ಸರ್, ನಾವ್ ಹಿಂಗ್ ಮಾಡೋಣ ಅಷ್ಟೇ, ನ- ಇನ್ನೇನು ಕೇಳಲ್ಲ. ಸರ್, ಹಿಂಗ್ ಅನ್ಕೊಂಡಿದೀವಿ, ಏನು ಹ್ಮ್, ಆಯ್ತು ಮಾಡಪ್ಪ ಅಂದ್ರೆ ಸಾಕು. ನಾನು ಇರ್ಲಿ ಇಲ್ದೇ ಇರ್ಲಿ ಮಾಡ್ತಾ ಹೋಗ್ತಾ ಇರ್ತಾನೆ. ಸೊ ಇಂಥವರೆಲ್ಲರೂ ಸಹ ನಮ್ಮ ಜೊತೆ ಇದ್ದು ಕೆಲಸ ಮಾಡ್ತಾ ಇರೋದು ನಮ್ಗೆಲ್ರಿಗೂ ಸಂತೋಷ. ಮುಖ್ಯವಾಗಿ especially tenth boys and girls, ನಾಳೆ ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ನಾವು ಅತ್ಯುತ್ತಮವಾಗಿರ್ತಕ್ಕಂಥ ಅಂಕಗಳನ್ನ ಗಳಿಸ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ಅತ್ಯುತ್ತಮ ಜೀವನ ಬೇಕಂದ್ರೆ ಅತ್ಯುತ್ತಮ ಅಂಕಗಳನ್ನ. ನಾನು ಕೇಳ್ತಾ ಇರೋದು ಗ್ರೇಡ್ ಒನ್, ಗ್ರೇಡ್ ಟೂ ಅಂತಲ್ಲ. ನಾಳೆ ಬದುಕೋದಕ್ಕೆ ನಮ್ಗೆ ಏನ್ ಬೇಕೋ ಅದನ್ನ ಸಂಪಾದನೆ ಮಾಡ್ಕೋಬೇಕು. ಅರ್ಥ ಆಯ್ತಾ? ಸೊ ಇಷ್ಟು ಹೇಳಲು ಅನುಮತಿ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಒಂದು ಸತ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರು ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿಗೆ ಮತ್ತು ವಿಶೇಷವಾಗಿ ಈ ಶಾಲೆಯ ಮಕ್ಕಳಿಗೆ ವಂದಿಸುತ್ತಾ, ಇವತ್ತಿನ ದಿನ ಏನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪರೀಕ್ಷಾ ಸಾಮಗ್ರಿಗಳನ್ನು ಸತತವಾಗಿ ನಾಲ್ಕೈದು ವರ್ಷದಿಂದ ಕೊಡ್ತಾ ಇದ್ದೀವಿ. ಈ ವರ್ಷನೂ ಸಹ ಅದೇ ರೀತಿಯಾಗಿ ನಾವು ನಂಗ್ಲಿ ಘಟಕದಲ್ಲಿನೂ ಕೊಡ್ತಾ ಇದ್ದೀವಿ. ನಮ್ಮ ತಾಲೂಕು ಅಧ್ಯಕ್ಷರು ತಾಲೂಕಾದ್ಯಂತ ಎಲ್ಲ ಶಾಲೆಗಳಿಗೂ ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ನಾನು ಒಂದು ಮನವಿ ಮಾಡಿದ್ದೇನೆಂದರೆ, ನಾವು ಇವಾಗ ಪರೀಕ್ಷಾ ಸಾಮಗ್ರಿಗಳಿಗೂ ಕೊಡ್ತೀವಿ ಮತ್ತು ಅತಿ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಗಳಿಗೆ ಅವ್ರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಸಾಲಿನಲ್ಲಿ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಜಾಸ್ತಿ ನಾವು ನೋಡ್ತಾ ಬಂದಿದ್ದೀವಿ. ಒಂದು ನಾಲ್ಕೈದು ವರ್ಷದಿಂದ ಪ್ರತಿ ವರ್ಷನೂ ಹೆಣ್ಮಕ್ಳು ಜಾಸ್ತಿ ಮಾರ್ಕ್ಸ್ ತಗೊಂತಾರೆ. ಯಾಕೆ ಗಂಡು ಮಕ್ಳು ತಗೋಬಾರ್ದಾ? ಹಾಗಾಗಿ ನಾನು ಗಂಡು ಮಕ್ಕಳನ್ನು ವಿನಂತಿ ಮಾಡ್ತೀನಿ, ಎಲ್ಲರೂ ಸಮಾನವಾಗಿ ಅತಿ ಹೆಚ್ಚು ಅಂಕ ತಗೋಬೇಕು. ಮತ್ತು ನಾವು ರಕ್ಷಣಾ ವೇದಿಕೆ ವತಿಯಿಂದ ವತಿಯಿಂದ ನಿಮಗೂ ಮತ್ತು ನಿಮ್ಮ ತಂದೆ ತಾಯಿಯರಿಗೆ ಈ ವೇದಿಕೆಯಲ್ಲಿ ಬಂದು ನಿಮ್ಮ ಶಾಲೆಯಲ್ಲಿ ನಿಮ್ಗೆ ಸನ್ಮಾನ ಮಾಡ್ತೀವಿ. ಹಾಗಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಅತಿ ಹೆಚ್ಚು ಅಂಕ ಪಡೆದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಈ ಮಾತನ್ನು ಮಾತಲ್ಲ ಅವಕಾಶ ಮಾಡ್ತಾ ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಸೊ ಎಸ್ ಎಲ್ ಸಿ ಬರುವಂತ ಬರೆಯುವಂತ ಮಕ್ಕಳಿಗೆ ನನ್ನ ಕೈಲಾದಂತ ಒಂದು ಸಹಾಯವನ್ನ ಮಾಡೋಣ ಅಂತ. ಸೊ ಯಾರು ಕೂಡ ಊಹೆ ಮಾಡಿರಲ್ಲ, ಊಹಿಸೋದೇ ಇರಲ್ಲ. ಆದ್ರೆ ನಮ್ಮ ಹುಸೇನ್ ಸರ್ ಅವರು ಪ್ರತಿ ವರ್ಷ ಕೂಡ ಸೊ ಆ ಶಾಲೆ ಈ ಶಾಲೆ ಅಂತ ಬೇ ಭೇದ ಭಾವ ಮಾಡದೆ ಎಲ್ಲ ಮಕ್ಕಳು ನಮ್ಗೆಲ್ಲ ಒಂದೇ ಮಕ್ಕಳು, ಸೊ ಅವು ಒಂದೇ ಮಕ್ಕಳೇ, ನಮ್ಗೆ ಇವು ಕೂಡ ಮಕ್ಕಳೇ, ಸೊ ಎಲ್ಲ ಮಕ್ಕಳಿಗೂ ಸಹಾಯ ಮಾಡೋಣ ಅನ್ನೋ ಒಂದು ಇದ್ರ ಒಂದು ಒಂದು ಇದ್ರ ಮೇಲೆ ಸೊ ನಮ್ಮ ಶಾಲೆಯಲ್ಲೂ ಕೂಡ ಸುಮಾರು ಐದು ವರ್ಷಗಳಿಂದ ಸೊ ಆರು ವರ್ಷಗಳಿಂದ ಸತತವಾಗಿ ಸೊ ಬಂದು ನಮಗೆ ಪರೀಕ್ಷಾ ಸಾಮಗ್ರಿಗಳನ್ನ ನೀಡಿ ಮಕ್ಕಳಿಗೆ ಉತ್ತಮವಾದಂಥ ಒಂದು ಸಲಹೆಗಳನ್ನ ನೀಡ್ತಾ ಇರ್ತಾರೆ. ಪರೀಕ್ಷೆಯನ್ನ ಯಾವ ರೀತಿ ಎದುರಿಸಬೇಕು. ಸೊ ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿ ವರ್ಷ ಟಾಪ್ ತ್ರೀ ಟಾಪ್ ತ್ರೀ ಅಲ್ಲಿ ಸೊ ಯಾರು ಬಂದಿರ್ತಾರೆ ಅವರಿಗೆ ಗೌರವ ಸನ್ಮಾನ ಕೂಡ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅದನ್ನು ಕೂಡ ನೆರವೇರಿಸ್ಕೊಂಡ್ ಬರ್ತಾ ಇದ್ದಾರೆ. ರೀಸೆಂಟ್ ಆಗಿ ಕೂಡ ನಮ್ಮ S L C pass out ಆದಂತ ಒಂದು ಮಕ್ಕಳ ಮೂರು ಜನ ಮಕ್ಕಳನ್ನ ಕರೆಸಿ ಸೊ ಅವರಿಗೆ ಗೌರವ ಸನ್ಮಾನವನ್ನ ಮಾಡಿ ಪೇಟವನ್ನ ತರಿಸಿ ಸೊ ಯಾರು ಕೂಡ ಮಾಡಲ್ಲ. ಸೊ ಅಂತ ಆ, ನಮ್ಮ ರಕ್ಷಣಾ ವೇದಿಕೆಯ ಎಲ್ಲ ಗೌರವಾನ್ವಿತ ಸೊ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸೊ ಎಲ್ರಿಗೂ ಕೂಡ ಆ, ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಸೊ ಅನಂತ ಅನಂತವಾದಂತ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಕೂಡ ಒಂದು ಸಹ ನನ್ನ ಚಿಕ್ಕ ಮಾತು, ಭಾಷಣ ಅಲ್ಲ ಇದು, ಯಾಕೆಂದ್ರೆ ನಾನು ಹೇಳ್ಕೋಬೇಕಾಗಿತ್ತು ಅವರ ಆ, ಒಂದು ಕೆಲಸ ಕಾರ್ಯಗಳನ್ನ ನಾನು ತಿಳಿಸ್ಬೇಕಾಗಿತ್ತು, ನಿಮ್ಗೆಲ್ಲ ತಿಳಿಸ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ನಿಮ್ಗೊಂದು ಮಾಡಲ್ ಆಗಿರ್ಬೇಕು, ನೀವು ಕೂಡ ವಿದ್ಯಾರ್ಥಿ ದಶೆಯಲ್ಲಿ ನಾನು ಮಾಡ್ಬೇಕು, ಏನಾದ್ರು ಸಾಧನೆ ಮಾಡ್ಬೇಕು ಅನ್ನೋದನ್ನು. ಸೊ ಅವ್ರು ಯಾವುದೇ ಪಕ್ಷ ಭೇದ ಇಲ್ಲದೆ, ಯಾವುದೇ ಜಾತಿ ಧರ್ಮ ಇಲ್ಲದೆ ಕೆಲಸ ಮಾಡುವಂತ ಒಬ್ಬ ನಾಯಕ ಆಗಿದ್ದಾರೆ. ಹಾಗಾಗಿ ಅವ್ರ ಬೇಗ ತಿಳಿಸ್ಬೇಕಾಗಿತ್ತು. ಆ ಒಂದು ಕಾರಣದಿಂದ ಅವರು ಅವರ ಒಂದು ಅಪ್ಪಣೆ ಮೇರೆಗೆ ಕೆಲವೊಂದು ವಿಷಯಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅರುಣ್ ಬಾಪ, ಸ್ಕೂಲ್ಗೆ ಹೆಸರು ಮಾಡ್ಬೇಕು. ನೀವೇ ಹೆಸರು ಕರಿಬೇಕಾ?
ಎರಡೆರಡು ತಗೊಬರ್ರ.
ಕೊಡಿನ ಒಂದು ಕೊಡಿನ ನೀವು ಹೊಸದೇ ಕೊಡ್ತಾವಲ್ಲ.
ಇಲ್ಲಿ ಇಲ್ಲಿ ಕೊಟ್ಬಿಡಿ ಸರ್, ಇಲ್ಲಿ ಕೊಡಿ. ಒಂದು ಆರು ಜನ ಏಳು ಜನ ಇದ್ದಾರೆ, ಕೊಟ್ಬಿಡಿ.
ಆಯ್ತಾ? ಆಗಿದೆ, ಅವ್ನು ತಗೊಂಡಿದ್ದಾನೆ. ಅವ್ನು ತಗೊಳ್ಬೇಕಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಭಾಷಣ ಪ್ರಾರಂಭ ಮಾಡೋಕೆ ಮುಂಚೆ ಒಂದು ಜೈಕಾರವನ್ನು ಹಾಕಿ ನನ್ನ ಭಾಷಣವನ್ನ ಪ್ರಾರಂಭ ಮಾಡ್ತೀನಿ. ಜೈ ಬಲೋ ಭಾರತ್ ಮಾತಾ ಕಿ, ಡಿ ವಿ ಗುಂಡಪ್ಪನವ್ರಿಗೆ, ಕುವೆಂಪುರವ್ರಿಗೆ, ಅದೇ ರೀತಿ ನಮ್ಮ ಶಾಲೆಗೆ ಬೇಡವಾ, ಸ್ವಾಮಿ ವಿವೇಕಾನಂದ ಶಾಲೆಗೆ. ತುಂಬಾ ಜೋರಾಗಿದ್ದೀರಪ್ಪ. ಈ ಸತಿ ಸ್ವಾಮಿ ವಿವೇಕಾನಂದ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ನೀವೆಲ್ಲರೂ ಕೂಡ ಎಲ್ಲರೂ ಕೂಡ ಪಾಸ್ ಆಗ್ತೀರಾ, ಒಳ್ಳೆ ಅಂಕಗಳನ್ನ ತಾವೆಲ್ಲರೂ ಪಡಿತೀರಾ. ಯಾಕೆ ಅಂದ್ರೆ ಜೈಕಾರ ಜೋರಾಗಿ ಆಗ್ತಾ ಇದೀರಲ್ಲ. ಆ ಸದಾ ಎಕ್ಸಾಮ್ ಬರೀಲಿಕ್ಕೆ ಸದಾ ಸಿದ್ಧರಾಗ್ಬಿಟ್ಟಿದ್ದೀರಿ ನೀವು. ಇನ್ನು ಹತ್ತು ದಿನ ಇದೆ, ಇನ್ನು ಸ್ವಲ್ಪ ಹೊಡ್ಕೊಂಡ್ರೆ ಯಾವುದೇ ಸಂಶಯ ಇಲ್ಲ, ಎಲ್ಲರೂ ಪಾಸ್ ಆಗ್ತೀರಾ. ನಿಮ್ಗೆಲ್ಲರೂ ದೇವ್ರು ಒಳ್ಳೇದ್ ಮಾಡಿ. ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಭಾಗದ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದ ಅಧ್ಯಕ್ಷರಾಗಿರುವಂತಹ ಫಹಾದ್ರವರೇ, ಗುಂಕಲ್ ಪಂಚಾಯಿತಿ ಘಟಕದ ಅಧ್ಯಕ್ಷರಾಗಿರುವಂತಹ ನಮ್ಮ ನಯಾಜ್ರವರೇ, ಅದೇ ರೀತಿ ಈ ಭಾಗದ ಸೂರ್ಕುಂಟೆ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರಾಗಿರುವಂತಹ ನಮ್ಮ ರಾಧಾಕೃಷ್ಣಣ್ಣನವರೇ, ಅದರ ಜೊತೆಗೆ ನಮ್ಮ ನಂಗ್ಲಿ ಘಟಕದ ಗೌರವ ಅಧ್ಯಕ್ಷರಾಗಿರುವಂತಹ ನಮ್ಮ ದಿಲೀಪ್ ಅಣ್ಣನವರೇ, ಅದರ ಜೊತೆಗೆ ನಂಗ್ಲಿ ಘಟಕದ ಕಾನೂನು ಸಲಹಾ ಅಧ್ಯಕ್ಷರಾಗಿರುವಂತಹ ನಮ್ಮ ರಂಗನಾಥ್ ಸರ್ ಅವರೇ, ನಮಗೆ ತುಂಬಾ ಆತ್ಮೀಯರು. ಮುಳಬಾಗಲಲ್ಲಿ ಎಲ್ಲಿ ಸಿಕ್ಕಿದ್ರು ಕೂಡ ನಾನು ಮಾತನಾಡೇ ಹೋಗ್ತೀನಿ. ಈ ಶಾಲೆಯ ಶಿಕ್ಷಕರಾಗಿರುವಂತಹ ನಮ್ಮ ಬಾಬು ಸರ್ ಅವರೇ, ಮತ್ತೆ ನಮ್ಮ ಸುದರ್ಶನ್ ಸರ್ ಅವರೇ, ಸಾರಿ ದೇವರಾಜ್ ಸರ್ ಅವರೇ, ಅದ್ರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೆಲ್ಲರೂ ಕೂಡ ಈ ಒಂದು ಸಮಯ ಜಾಸ್ತಿ ತಗೊಳ್ಳೋದು ಬೇಡ, ತುಂಬಾ ಸಮಯ ಕಡಿಮೆ ಇರೋದ್ರಿಂದ ನಾನು ಎರಡು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ವಾಮಿ ವಿವೇಕಾನಂದ ಶಾಲೆ ನಂಗ್ಲಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಎಷ್ಟು ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ತಾಲೂಕಿನಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ. ಬಾಬು ಸರ್ ಹೇಳ್ದಂಗೆ ಹುಟ್ಟು ಉಚಿತ, ಸಾವು ಖಚಿತ. ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ಕೂತಿದ್ದೀರಿ, ನೀವು ಕೂಡ ವಿದ್ಯಾವಂತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದೀನಪ್ಪ, ಇವತ್ತೇನು ವಾರ?
ಗುರುವಾರ ಅಲ್ವಾ? ನಾಳೆ ಶುಕ್ರವಾರ. ನಾವು ಯಾವಾಗ ಇರ್ತೀವಿ, ಯಾವಾಗ ಹೋಗ್ತೀವಿ, ನಾವೆಲ್ಲರೂ ಕೂಡ ಭಗವಂತ ನಮ್ಮೆಲ್ಲರ ಸೃಷ್ಟಿಕರ್ತ, ನಮಗೆಲ್ರಿಗೂ ಕೂಡ ನಮ್ಮ ತಂದೆ ತಾಯಿಗಳ ಆಶೀರ್ವಾದದೊಂದಿಗೆ, ಗುರು ಹಿರಿಯರ ಆಶೀರ್ವಾದದೊಂದಿಗೆ ಎಲ್ರಿಗೂ ನಮ್ಮ ತಾಯಿ ಜನ್ಮ ನೀಡಿ ಒಂದು ಪಾಸನ್ನ ಕೊಟ್ಟು ಕಳ್ಸಿದ್ದಾನೆ ಭಗವಂತ ಅಲ್ವಾ? ನಾವೆಲ್ಲರೂ ಕೂಡ ಇರೋ ಗಂಟನೂ ಕೂಡ ಅಷ್ಟೇ, ನಮ್ಮ ಕೈಲಾದಷ್ಟು ಮಟ್ಟಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕೇ ಹೊರತು ಇನ್ನೊಬ್ರಿಗೆ ಯಾರೂ ಕೂಡ ನೋವಾಗದಂತೆ ಮಾತನಾಡಬಾರದು, ನೋವು ಕೊಡಬಾರದು, ಯಾವ ಮನುಷ್ಯನಿಗೂ ಅಷ್ಟೇ. ಅರ್ಥ ಆಯ್ತಾ? ಆದ್ರಿಂದ ತಾವೆಲ್ಲರೂ ಕೂಡ ನಮ್ಮ ಮುಳಬಾಗಿಲು ಗಡಿಭಾಗ, ನಂಗಲಿ ಗಡಿಭಾಗ, ಆದ್ರಿಂದ ನಾವೆಲ್ಲರೂ ಕೂಡ, ನಾನು ಅಷ್ಟೇ, ನೀವು ಕೂಡ ಅಷ್ಟೇ, ನಮ್ಮ ಹಿರಿಯರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಅವ್ರು ಏನು ಉಳಿಸಿದ್ದಾರೆ, ಕನ್ನಡ ನೆಲ ಜಲ ಭಾಷೆ ಏನ್ ಉಳಿಸಿದ್ದಾರೆ ಅದನ್ನ ನಾವು ಉಳಿಸೋದು ನಮ್ಮ ಜವಾಬ್ದಾರಿ. ಅವ್ರೇನ್ ಮಾಡುವ ಹಿಂದೆ ಹೋಗಿದ್ದಾರೆ ಅದನ್ನ ನಾವೇನು ಹೊಸದಾಗಿ ಮಾಡಂಗಿಲ್ಲ. ಏನು ಉಳಿಸಿದ್ದಾರೆ ಅದನ್ನ ಮುಂದಿನ ದಿನಗಳಲ್ಲಿ ಬಳಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಉಳಿಯುಗಾಗಿ ಸಾಧನೆ ಮಾಡ್ಕೊಂಡ್ರೆ ಇಷ್ಟೇ ಸಾಕು. ಆದ್ರಿಂದ ಇವತ್ತು ತಾವೆಲ್ಲರೂ ಕೂಡ ನೆರಳಲ್ಲಿ ಕೂತಿದ್ದೀರಾ. ನಮ್ಮ ಒಂದು ನಾನು ಪದೇ ಪದೇ ಎಲ್ಲಾ ಶಾಲೆಗಳಲ್ಲೂ ಕೂಡ ಹೇಳ್ಕೊಂಡ್ ಬರ್ತಾ ಇರ್ತೀನಿ, ನೀವೆಲ್ಲರೂ ಕೂಡ ಶಾಲೆಯಲ್ಲಿ ಓದಿ ನೆರಳಲ್ಲಿ ಓದಿಸಿರ್ತಾರೆ. ಇವತ್ತು ನಮ್ಮ ಒಂದು ತಂದೆ ತಾಯಿ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ, ನಮ್ಮ ತಾತ ಅಜ್ಜಿ, ಅಜ್ಜಿಗೆ ಅರವತ್ತೈದು ವರ್ಷ ಎಪ್ಪತ್ತೈದು ವರ್ಷ ಆಗಿರ್ತದೆ. ಆ ಒಂದು ಮೊಮ್ಮಗನನ್ನ ಓದಿಸ್ಲಿ ಓದಿಸ್ಲಿಕ್ಕೆ ಬಿಸಿಲು ಕಷ್ಟ ಪಡಕ್ ಹೋಗಿರ್ತಾರೆ ಅಲ್ವಾ? ಆ ಆದ್ರಿಂದ ತಾವೆಲ್ಲರೂ ಕೂಡ ಇಷ್ಟೇ, ನಮ್ಮ ಒಂದು ತಂದೆ ತಾಯಿಗೆ ನಮಗೆ ವರ್ಷಾನುಗಟ್ಲೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಪಾಠ ಮಾಡ್ಕೊಂಡು ಬಂದಿರುವಂತಹ ನಮ್ಮ ಗುರುಗಳಿಗೆ ನಾವು ಒಳ್ಳೆಯ ಹೆಸರು ಯಾವಾಗ ತರಬೇಕು ಗೊತ್ತಾ? ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಶಾಲೆಗೆ ನೀನು ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಓದೋ ಎಲ್ಲಾ ಶಾಲೆಗಳು ತಮಗೆ ನೆನಪಿರ್ತವೆ. ಎಲ್ಲರೂ ಕೂಡ ಪಾಠ ಮಾಡಿ ಕಳಿಸಿ ಒಂದು ಹಂತಕ್ಕೆ ಕಳಿಸಿದ್ದಾರೆ. ಹತ್ತನೇ ತರಗತಿ ಇದು ಅಡಿಪಾಯ ನಿಮ್ಗೆ. ಇದ್ರಲ್ಲಿ ತಾವೆಲ್ಲರೂ ಕೂಡ ಒಂದು ಅತಿ ಹೆಚ್ಚು ಅಂಕಗಳನ್ನು ಪಡೆದು ಒಂದು ಪಾಸ್ ಆಗ್ಬಿಟ್ರೆ ನೀವು ಒಂದು ಹಂತಕ್ಕೆ ಬಂದಂಗೆ. ಅರ್ಥ ಆಯ್ತಾ? ಆದ್ರಿಂದ ನಾವು ಇವತ್ತು ಮನಸ್ಫೂರ್ತಿಯಾಗಿ ನಾವು Congress, J D S, B J P, B J P ಅವರು ಕಾಂಗ್ರೆಸ್, ಜೆ ಡಿ ಎಸ್ ನಾವಲ್ಲ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡವನ್ನ ಉಳಿಯುಗಾಗಿ ಬೆಳೆಯುಗಾಗಿ ನನ್ನ ವಿದ್ಯಾರ್ಥಿಗಳು, ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಬೆಳಿಬೇಕು, ಬಾಳ್ಬೇಕು ಅನ್ನೋ ದೃಷ್ಟಿಯಿಂದ ತಮಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವಿವತ್ತು ನಿಮ್ಗೆ ಎಕ್ಸಾಮ್ ಅನ್ನ ಬರೆಯುವಂತಹ ಸಾಮಗ್ರಿಗಳು ಬೈಂಡ್ ಆಗಿರ್ಬೋದು, ಪೆನ್ಗಳಾಗಿರ್ಬೋದು ತಮಗೆ ವಿತರಣೆ ಮಾಡ್ತಾ ಇದ್ದೀವಿ. ತಾವು ತಗೋಬಹುದು. ಇವತ್ತಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಯಾರು ಕೊಡ್ತಿರ್ಲಿಲ್ಲ, ತಮಗೆ ಇವತ್ತೆಲ್ಲರೂ ಕೂಡ ಸರ್ಕಾರದಿಂದ ಎಲ್ಲವೂ ಕೊಡ್ತಾರೆ. ಅದ್ರ ಜೊತೆಗೆ ನಾವು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಸೇವೆ ಮಾಡಬೇಕು. ಅವಾಗಲೇ ಹೇಳಿದೆ, ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದ ಮೇಲೆ ನಾವೇನಾದ್ರೂ ಒಂದು ಸಹಾಯ ಮನುಷ್ಯ ಮಾಡ್ಬೇಕು, ಇಲ್ಲ ಅಂದ್ರೆ ಆ ಮನುಷ್ಯ ಹುಟ್ಟಿ ಕೂಡ ಪ್ರಯೋಜನ ಇಲ್ಲ. ಆದ್ರಿಂದ ಕೋಟ್ಯಾನ್ಗಟ್ಲೆ ದುಡ್ಡಿರ್ತದೆ, ದೊಡ್ಡ ದೊಡ್ಡ ಆಸ್ತಿಗಳಿರ್ತವೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಿಲ್ಡಿಂಗ್ ಇರ್ತವೆ, ಎಕರಾನ್ಗಟ್ಲೆ ಜಮೀನ್ ಇರ್ತದೆ, ಬಟ್ ಸಹಾಯ ಮಾಡಕ್ಕೆ ಮನಸ್ಸು ಬರಲ್ಲ ಯಾರಿಗೂ.
ಏನು ಇಲ್ದವನ್ ಮಾಡ್ತಾನೆ, ದುಡ್ಡಿರೋನ್ ಮಾಡಲ್ಲ. ಅರ್ಥ ಆಯ್ತಾ? ಆದ್ರಿಂದ ತಾವೆಲ್ಲರೂ ಈಗ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಕೂಡ ಮುಂದಿನ ದಿನದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವಕರಾಗಬೇಕು, ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಬೇಕು. ನಮ್ಮ ತಾಲೂಕಿನ ಇವಾಗ ಗೀತಾ ಮೇಡಮ್ ಅವರು ತಾಲೂಕು ದಂಡಾಧಿಕಾರಿಗಳಾಗಿದ್ದಾರೆ. ನಮ್ಮ ತಾಲೂಕಿನ ಹೆಣ್ಣು ಮಗಳು ಇವತ್ತು ಹೆಣ್ಣು ಮಗಳು ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಆಗಿದ್ದಾರೆ. ನಾಳಿನ ದಿವಸ ನೀವು ಕೂಡ ಅಷ್ಟೇ ಒಂದು ಪಂಚಾಯತಿ ಪಿ ಡಿ ಒ, ಒಂದು ಯಾವ ಸಮಾಜ ಸೇವಕರು, ಇಲ್ಲ ಇಂಜಿನಿಯರು, ಡಾಕ್ಟ್ರು ಆದಾಗ ನನ್ನ ನಮ್ಮ ಮುಳುಬಾಗಿಲಿನ ಹೆಸರು ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುತ್ತೆ ಅಂತರಲ್ಲಿ ಎರಡನೇ ಮಾತೇ ಇಲ್ಲ. ತಾವು ಆವಾಗಲೇ ಜೈಕಾರ ಆದಾಗ ನಾನು ಆವಾಗೇ ಅಂದ್ಕೊಂಡೆ, ನೀವೆಲ್ಲರೂ ಕೂಡ ಯಾರು ಕೂಡ ಪಾ ಫೈಲ್ ಆಗ ಎಲ್ಲರೂ ಪಾಸ್ ಆಗ್ತೀರಾ. ತಮಗೆಲ್ಲರೂ ಕೂಡ ಆ ಸೃಷ್ಟಿಕರ್ತನ ನಮ್ಮೆಲ್ಲರ ಭಗವಂತನ ಆಶೀರ್ವಾದ ತಮಗಿರ್ಲಿ ಅಂತ ನಾನು ಇವತ್ತು ಹೇಳ್ತಾ, ಇನ್ನೊಂದು ಬಾಬು ಸರ್ ಹೇಳ್ದಂಗೆ ನಾನು ಯಾವ ಪಾರ್ಟಿಯಲ್ಲಿ ಕೂಡ ಇಲ್ಲ. ನಾನು ಆವಾಗಲೇ ಹೇಳಿದೆ, Congress, B J P, J D S ಅವರ ಅನುಕೂಲಕ್ಕೆ ಅವರ ನಮ್ಮ ಮನುಷ್ಯನ ಬಳಸ್ಕೊಂತಾರೆ. ನಾನು ಇರೋದನ್ನ ಹೇಳ್ತಾ ಇದೀನಿ. ಮಾಧ್ಯಮದಲ್ಲಿ ನೋಡ್ತಾರೆ, ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಮಾಧ್ಯಮದಲ್ಲಿ ನೋಡ್ತಾರೆ. ನೋಡ್ಕೊಂಡ್ರೆ ನಮ್ಗೇನ್ ಭಯ ಇಲ್ಲ. ನಾವ್ ಯಾರಪ್ಪನ ಸತ್ತು ದುಡ್ಡು ತಂದಿಲ್ಲ, ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡ್ತಾ ಇದೀವಿ ಅಲ್ವಾ? ಅದೇ ರೀತಿ ನೀವು ಕೂಡ ಅಷ್ಟೇ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಮತ್ತೊಬ್ರು ಸಹಾಯ ಮಾಡ್ಬೇಕು. ಆವಾಗೆ ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವೇನೋ ಒಂದು ಸಾಧನೆ ಮಾಡಿದಾಗ ನಿಮಗೆ ಏನ್ ಅನ್ಸುತ್ತೋ ಅದು ಮಾಡು. ನಿನ್ನಲ್ಲಿ ನಿನ್ನಲ್ಲೇ ಭಗವಂತ ಇದ್ದಾನೆ. ನೀನ್ ಏನ್ ಮಾಡ್ತೀಯ, ಸರಿ ಮಾಡ್ತೀಯ, ತಪ್ಪು ಮಾಡ್ತೀಯ, ನಿಂಗೆಲ್ಲವೂ ಕೂಡ ಭಗವಂತ ಹೇಳ್ದೆ. ನಿನ್ನಲ್ಲಿ ಆತ್ಮವಿಶ್ವಾಸ ಇದೆಯಲ್ಲ, ಅದ್ರ ಹೇಳ್ತಾ ಇರುತ್ತೆ, ಏ ನೀ ತಪ್ಪು ಮಾಡ್ತಾ ಇದೀಯಾ ಬೇಡ ಅಂತದೆ ಅಲ್ಲ. ಒಳ್ಳೇದನ್ನ ಮಾಡ್ಬೇಕು, ಕೆಟ್ಟದನ್ನ ಮಾಡಬಾರದು, ಒಳ್ಳೇದನ್ನೇ ಮಾಡಬೇಕು. ಸ್ವಲ್ಪ ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ಎಷ್ಟು ತಾಳ್ಮೆ ಇರ್ತದೋ ಅಷ್ಟು ತಾಳ್ಮೆ ನಿಮ್ಗೆ ದೊಡ್ಡ ಮಟ್ಟದಲ್ಲಿ ದೊಡ್ಡ ವ್ಯಕ್ತಿತ್ವಕ್ಕೆ ಕರ್ಕೊಂಡು ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವಿಶೇಷ ನಮ್ಗೆ ಇವತ್ತು ಬಾಬು ಸರ್ ತುಂಬಾ ಹೊಗಳ್ಬಿಟ್ರು. ಯಾಕೆಂದ್ರೆ ನನಗೆ ನೋಡ್ತಿರ್ತಾರೆ, ಪ್ರತಿಯೊಂದು ನೋಡ್ತಿರ್ತಾರೆ. ನಾನು ಹುಟ್ಟಿದ್ದೀನಿ, ಯಾವಾಗ ಸಾಯ್ತೀನಿ, ಯಾವಾಗ ಬದುಕ್ತೀನಿ ಗೊತ್ತಿಲ್ಲ. ರೀಸೆಂಟ್ ಆಗಿ ಒಂದು ಸಂದರ್ಭದಲ್ಲಿ ನಾನು ಇವರು ನೀಲ್ಕಂಠೇಗೌಡರು ಅಂತ ಒಬ್ಬ ಒಂದು ಕಾಂಗ್ರೆಸ್ ನಾಯಕರು. ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ದೊಡ್ಡ ನಾಯಕರು ತಾಲೂಕಿಗೆ ಒಳ್ಳೆ ಒಳ್ಳೆಯ ಒಂದು ಸಮಾಜ ಸೇವಕರು, ಆ ಎಲ್ಲಾ ಜಾತಿ ವರ್ಗದವನು ಒಂದಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಇಲ್ಲಿ ಮೊನ್ನೆ ತಾನೇ ಒಂದು ಸೋಮವಾರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರು ಅಲ್ವಾ? ತಮಗೆಲ್ಲ ಗೊತ್ತಿದೆಯಲ್ಲ, ಗೊತ್ತಿಲ್ಲ. ಆದ್ರಿಂದ ನಾನು ಅದನ್ನ ಹೇಳೋದು, ಇರೋ ಗಂಟನೂ ಕೂಡ ನೆಮ್ಮದಿಯಿಂದ ಖುಷಿಯಿಂದ ಮತ್ತೊಬ್ಬನ ನಗಸ್ತಾ ಜೀವನವನ್ನ ಸಾಗಿಸ್ಬೇಕು. ಆದ್ರಿಂದ ಇವನಿಗೆ ಎಲ್ಲರೂ ಕೂಡ ನಾವು ಇವತ್ತು ಬೆಣ್ಣೆಗಳನ್ನ ವಿತರಣೆ ಮಾಡ್ತಾ ಇದೀವಿ. ಏನು ಇವತ್ತಿರೋರು ನಾಳೆ ಇಲ್ಲ, ನಾಳೆ ಇದ್ದವರು ನಾಳೆದಿಲ್ಲ. ಅರ್ಥ ಆಯ್ತಾ? ಇವತ್ತು ನಾವು ಬಂದಿದೀವಿ, ಇದು ನಮ್ಮ ಸಮಯ, ಇದು ನಮ್ದು, ನಮ್ಮ ದಿನ ಇವತ್ತು ಇಲ್ಲಿ ಕೂತಿರೋದು, ಇದು ನಮ್ಮ ಟೈಮ್. ಇವಾಗ ಮತ್ತೊಂದ್ ಸ ಇನ್ನೊಂದು ಒನ್ ಅವರ್ ಆದ್ರೆ ನಮ್ದಲ್ಲ, ಬದುಕಿದ್ರೆ ನಮ್ದು, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೋಸ್ಕರ ಯಾವತ್ತೂ ಕೂಡ ಅಷ್ಟೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ತಾವೆಲ್ಲರೂ ಕೂಡ ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಒಂದು ಗುರುಗಳಿಗೆ, ನಮ್ಮೊಂದು ಶಾಲೆಗೆ ಒಳ್ಳೆ ಹೆಸರು ತರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ನಮ್ಗೆ ಹೇಳ್ಕೊಂಡೇ ಬಂದಿರ್ತಾರೆ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬರೀಬೇಕು, ಹೆಸರು ಮಾಡ್ಬೇಕು, ಹೆಸರು ತರಬೇಕು ಶಾಲೆಗೆ ಅಂತ. ಅರ್ಥ ಆಯ್ತಾ? ಈ ಶಿಕ್ಷಕರಿಗೆಲ್ಲ ನಿಮ್ಗೆ ಹೇಳಿದ್ದಾರೆ, ಆದ್ರೂ ಕೂಡ ನಾವ್ ಯಾಕೆ ನಿಮ್ಗೆ ಹೇಳ್ತಾ ಇದೀವಿ ರಕ್ಷಣಾ ವೇದಿಕೆಯಿಂದ, ಒಳ್ಳೆ ಹೆಸರು ಬರ್ಬೇಕಂದ್ರೆ ನಮ್ಮ ತಂದೆ ತಾಯಿಗಳಿಗೆ ನಾವು ಯಾವತ್ತು ಒಂದು ಒಳ್ಳೆ ಸ್ಥಾನದಲ್ಲಿ ನೋಡ್ಬೇಕು. ಇವಾಗ ನಮ್ಮ ತಂದೆ ತಾಯಿಗಳು, ಏ ನನ್ನ ಮಗು ಡಾಕ್ಟರ್ ಆಗಿದ್ದಾಳೆ, ನನ್ನ ಮಗು ಇಂಜಿನಿಯರ್ ಆಗಿದ್ದಾನೆ, ನನ್ನ ಮಗ ಒಂದು ಸಮಾಜ ಸೇವಕನಾಗಿದ್ದಾನೆ, ನನ್ನ ಮಗ ನಾಲ್ಕು ಜನಕ್ಕೆ ಒಂದು ಬುದ್ಧಿವಾದ ಹೇಳೋ ಒಂದು ದೊಡ್ಡವನಾಗಿದ್ದಾನೆ ಅಂದ್ರೆ ನಮ್ಮ ನಮ್ಮ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಅವ್ರು ಕೊಟ್ಟಿದ್ದ ಜನ್ಮಕ್ಕೆ ನಮ್ಗೆ ಅವ್ರಿಗೆ ಸಾರ್ಥಕರ್ತ ಸಾರ್ಥಕತೆ ಆಗುತ್ತೆ. ಅದಕ್ಕೋಸ್ಕರ ತಮಗೆಲ್ರಿಗೂ ಒಳ್ಳೇದಾಗ್ಲಿ. ಈ ಶಾಲೆ ಸ್ವಾಮಿ ವಿವೇಕಾನಂದ ಶಾಲೆಯ ಒಂದು ಈ ಪ್ರತಿಯೊಂದು ವರ್ಷನೂ ಕೂಡ ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ನಂಗ್ಲಿ ಘಟಕದ ಅಧ್ಯಕ್ಷರು ಫಹಾದ್ ಅವರು, ಮತ್ತೆ ರಂಗನಾಥ್ ಸರ್ ಅವರು, ಅದೇ ರೀತಿ ನಮ್ಮ ಗುಂಕಲ್ ಪಂಚಾಯತಿಯ ನಯಾಜ್ ಅವರು, ನಮ್ಮ ರಾಧಾಕೃಷ್ಣಣ್ಣನವರು, ನಮ್ಮ ದಿಲೀಪ್ ಅಣ್ಣನವರು ಎಲ್ಲರೂ ಸೇರಿ ಒಂದು ಸಂಘಟನೆಯನ್ನ ಕಟ್ತಿದೀವಿ. ಒಂದು ವಿಚಾರ ಏನಪ್ಪಾ ಅಂದ್ರೆ, ಒಂದು ಸಂಘಟನೆ ಕಟ್ಟಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿದಾಗ ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿದಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಬಿಡ್ತಾರೆ. ಅದನ್ನ ಎಲ್ಲರನ್ನ ಜೋಡಿಸಿ ಒಬ್ಬ ವಿಧವಾದ ಜನಗಳಿದ್ದಾರೆ, ನನಗೆ ಹೇಳಿಲ್ಲ ಅಂತ ಒಬ್ರು, ನನಗೆ ಕರ್ಲಿಲ್ಲ ಅಂತ ಒಬ್ರು, ನನಗೆ ಫೋನ್ ಮಾಡಿಲ್ಲ ಅಂತ ಒಬ್ರು, ವಿಧವಾದ ವಿಧವಾದ ಒಂದೊಂದು ಜನಾಂಗ ಒಂದು ಮೈಂಡ್ ಸೆಟಪ್ ಇರ್ತದೆ. ಒಂದು ಕಾರ್ಯಕ್ರಮ ಮಾಡಿ ಮುಗಿಸಿದ ಮೇಲೆ ಆ ಕಷ್ಟ ಏನು ಅಂತ ಮಾಡಿದವ್ರು ಗೊತ್ತಾಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ವಿದ್ಯಾವಂತರಾಗಿ ನಿಮ್ಗೆಲ್ರಿಗೂ ಯಾವತ್ತೂ ಕೂಡ ಯಾವ ಎಲ್ಲನ ಹೋಗಿ ನೀವು ಯಾರಿಗೂ ಭಯ ಪಡಬಾರ್ದು. ತಪ್ಪು ಮಾಡಿದ್ರೆ ಮಾತ್ರ ಭಯ ಪಡ್ಬೇಕು, ತಪ್ಪು ಮಾಡಿ ನಾವ್ ಏನಕ್ಕೆ ಭಯ ಪಡ್ಬೇಕು? ಯಾರಿಗೂ ಭಯ ಪಡೋಂಗ ಅಗತ್ಯನೇ ಇಲ್ಲ. ನಾವು ಯಾರಿಗ್ ಭಯ ಪಡ್ಬೇಕು ಅಂದ್ರೆ ನಮಗೆ ಪಾಠ ಹೇಳ್ಕೊಟ್ಟಂತ ಗುರುಗಳಿಗೆ ಭಯ ಪಡ್ಬೇಕು, ನಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ಭಯ ಪಡ್ಬೇಕು ಭಯ ಪಡ್ಬೇಕು, ನಮ್ಮ ಸೃಷ್ಟಿ ಮಾಡುವಂತ ಸೃಷ್ಟಿಕರ್ತನಿಗೆ ಭಯ ಪಡ್ಬೇಕು ಅಷ್ಟೇ ಹೊರತು ಇನ್ಯಾರಿಗೂ ಭಯ ಪಡುವಂತ ಅವಶ್ಯಕತೆನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಇವತ್ತು ಆ ಸ್ವಾಮಿ ವಿವೇಕಾನಂದ ಅವರ ಆಶೀರ್ವಾದದೊಂದಿಗೆ ತಮಗೆಲ್ಲರೂ ಆಶೀರ್ವಾದ ಇರ್ಲಿ, ಆ ಗಣಪತಿ ಆಶೀರ್ವಾದ ಇರ್ಲಿ, ಬಾಬಾ ಹೈದರ ಗುರುಗಳ ಆಶೀರ್ವಾದ ತಮಗೆಲ್ರಿಗೂ ಇರ್ಲಿ, ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಈ ವೇದಿಕೆ ಮೇಲೆ ಕೂಸ ಎಲ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷ ನಾನು ಬಾಬು ಸರ್ ಅವ್ರಿಗೆ, ನಾವು ಮಾಡಿರೋ ಕೆಲಸಗಳು ತುಂಬಾ ನೋಡ್ತಿರ್ತಾರೆ, ಅದನ್ನೇ ಹೇಳಿದೆ ಹುಟ್ಟು ಉಚಿತ, ಇದು ಮೂರನೇ ಸತಿ ಹೇಳ್ತಾ ಇದೀನಿ, ಹುಟ್ಟು ಉಚಿತ ಸಾವು ಖಚಿತ. ಏನೋ ಒಂದ್ ಮಾಡ್ಬೇಕು, ಹುಟ್ಟದ ಮೇಲೆ ಏನೋ ಸಾಧನೆ ಮಾಡ್ಬೇಕು, ಇಲ್ಲ ಅಂದ್ರೆ ಮನುಷ್ಯ ಬದುಕು ಕೂಡ ಪ್ರಯೋಜನ ಇಲ್ಲ. ಅರ್ಥ ಆಯ್ತಾ? ಈ ಆದ್ರಿಂದ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಡಿ ಸಿ ಆಫೀಸ್ ಹೋದ್ರೆ ಕನ್ನಡ ಮಾತಾಡ್ಬೇಕಲ್ವಾ, ತಾಲೂಕು ಆಫೀಸ್ ಹೋದ್ರೆ ಕನ್ನಡ ಬೇಕು, ಈ ವಿಧಾನಸೌಧ ಹೋದ್ರೆ ಕನ್ನಡ ಬೇಕು. ಅರ್ಥ ಆಯ್ತಾ? ಯಾವ ಆಫೀಸಲ್ಲ ಹೋಗು, ಯಾವ ಬ್ಯಾಂಕಲ್ಲ ಹೋಗು, ಕನ್ನಡ ಇರ್ಬೇಕು. ಆದ್ರಿಂದ ಕನ್ನಡ ಮಾತಾಡ್ಬೇಕು, ಕನ್ನಡ ಉಳಿಸ್ಬೇಕು. ನೆಲ ಜಲ ಭಾಷೆಗೆ ಬಂದಾಗ ನಾವೆಲ್ಲರೂ ಎದ್ದು ನಿಂತ್ಕೋಬೇಕು. ಅರ್ಥ ಆಯ್ತಾ? ಆದ್ರಿಂದ ನಿಮ್ಗೆ ಯಾವತ್ತೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಿಮ್ ಜೊತೆಗೆ ಇರ್ತದಿಲ್ಲ ಗೊತ್ತಿಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ ನಿಮ್ ಜೊತೆ ಯಾವತ್ತೂ ಕೂಡ ನಿಲ್ಲುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರಿ ಯಾರೋ ತಪ್ಪು ಮಾಡ್ದೆ ಅವ್ನಿಗೆ ಹೇಳು, ಪ್ರೀತಿ ಹೇಳು, ತಪ್ಪು ಮಾಡಿ ಸರಿ ಮಾಡ್ತೀವಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಒಳ್ಳೆ ಜೀವನ ಕೊಡ್ತೀನಿ. ಅರ್ಥ ಆಯ್ತಾ? ನಾಳೆ ದಿವಸ ನೀವು ನಮ್ಮ ತಾಲೂಕು ಹೆಣ್ಣು, ಇವತ್ತು ನಮ್ಮ ತಾಲೂಕಿನ ಹೆಣ್ಣು ಮಗು ತಹಸೀಲ್ದಾರ್ ಆಗಿದೆ ಗೀತಾ ಅರ್ಥ ಆಯ್ತಾ? ನಿಮ್ಮಲ್ಲಿ ನಾಳೆ ದಿವಸ ಯಾರು ತಹಸೀಲ್ದಾರ್ ಆಗ್ತಾರೋ, ಯಾರು ಎಸ್ ಪಿ ಆಗ್ತಾರೋ, ಡಿ ಸಿ ಆಗ್ತಾರೋ ನನಗೆ ಗೊತ್ತಿಲ್ಲ. ಅರ್ಥ ಆಯ್ತಾ? ನಿಮ್ಮ ಜೊತೆ ಯಾವತ್ತೂ ಕೂಡ ನಾನಿರ್ತೀನಿ. ನಮ್ಮ ರಕ್ಷಣಾ ವೇದಿಕೆ ನಿಮ್ಮ ಜೊತೆಗೆ ಇರ್ತಾರೆ. ಅರ್ಥ ಆಯ್ತಾ? ಯಾವುದಕ್ಕೂ ಭಯ ಪಡಬೇಡಿ. ನಾನು ಇಷ್ಟೇ ಹೇಳ್ತೀನಿ. ಪ್ರತಿಯೊಂದು ವರ್ಷನೂ ಕೂಡ ಇವಾಗ ಹತ್ತನೇ ತರಗತಿ, ಮುಂದಿನ ಫಸ್ಟ್ ಪಿ ಸಿ ಹೋಗ್ತೀರಾ, ಸೆಕೆಂಡ್ ಪಿ ಸಿ ಹೋಗ್ತೀರಾ, ಎಲ್ಲೇ ಸಿಕ್ಕಿದ್ರು ಕೂಡ ನಾನು ಮಾತಾಡಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನನಗೆ ಹೇಳಿ. ಅರ್ಥ ಆಯ್ತಾ? ನಿಮ್ಮ ಜೊತೆ ಗುರುಗಳಿಗೆ ಹೇಳಿ, ನಿಮ್ಮ ಜೊತೆ ನಾನು ಇರ್ತೀನಿ. ಅರ್ಥ ಆಯ್ತಾ? ಎಲ್ಲರೂ ಪಾಸ್ ಆಗಬೇಕು. ನಿಮ್ಗೆ ಎಲ್ಲರೂ ಕೂಡ ನಾನು ಮನಸ್ಫೂರ್ತಿಯಾಗಿ ನೆಕ್ಸ್ಟು ನಿಮ್ಮ ತಂದೆ ತಾಯಿ ಜೊತೆ ತಂದೆ ತಾಯಿಗೆ ಸನ್ಮಾನ ಮಾಡಬೇಕು, ನಿಮಗೂ ಸನ್ಮಾನ ಮಾಡಬೇಕು. ಆ ಅವಕಾಶ ಮಾಡಿಕೊಡ್ತೀರಂತ ನಮ್ಮಲ್ಲಿ ನಾನು ಬೇಡ್ಕೊತೀನಿ. ಅರ್ಥ ಆಯ್ತಾ? ಆ ಸ್ವಾಮಿ ವಿವೇಕಾನಂದ ಅವರ ಆಶೀರ್ವಾದ ತಮಗಿರ್ತದೆ, ಗಣಪತಿ ಆಶೀರ್ವಾದ ಇರ್ತದೆ, ನಿಮ್ಮ ಜೊತೆಗೆ ನಮ್ಮ ಆಶೀರ್ವಾದ ಇರ್ತದೆ. ಮನಸ್ಫೂರ್ತಿಯಾಗಿ ಬೈಂಡಿಂಗ್ ಕೊಟ್ಟಿದ್ದೀರಿ. ಎಕ್ಸಾಮ್ ಸಮಯ ಏನಿದೆ ಅರ್ಥ ಕರೆಕ್ಟಾಗಿ ಮುಗಿಸಿ ಬರೆದು ತಾವೆಲ್ಲರೂ ಕೂಡ ಪಾಸಾಗಿ. ಅರ್ಥ ಆಯ್ತಾ? ನಿಮ್ಮ ಜೊತೆ ನಾನು ಆಯ್ತು, ಆಯ್ತಮ್ಮ.